Good morning, welcome back to another vlog. ಇವತ್ತು twenty two Saturday guys, time ಆಗಿದೆ ಎಂಟೂವರೆ. ಆ್ಯಂಡ್ Vlog ಶುರು ಮಾಡಿದ್ದೇನೆ ಇವತ್ತು. ಇವತ್ತು ಗಿಫ್ಟ್ ಇದೆಲ್ಲ ಏನೆಲ್ಲ ಬಂದಿದೆ ಅಂತೇಳಿ ತೋರಿಸುವ ಅಂತ ಅಂದ್ಕೊಂಡಿದ್ದೇನೆ. ಹಾಗೆ Vlog ಕೂಡ ಶುರು ಮಾಡಿದ್ದೇನೆ. ಅದಲ್ಲದೆ ಇವತ್ತು ಬ್ರದರ್ ಇವತ್ತು ಹೋಗ್ತಾನೆ, ಟೂ ಡೇಸ್ ರಜೆ ಅಲ್ವಾ, ಗುರುವಾರ ಆಯಿತು ಶುಕ್ರವಾರ ಆಯಿತು, ಇವತ್ತು ಸ್ಯಾಟರ್ಡೆ ಅಲ್ಲ. ಸೊ ಇವತ್ತು ಹೋಗ್ತಾನೆ. ಇವತ್ತು ಈ ಸರಿ ಡೇ ಜರ್ನಿ ಮಾಡ್ತಾನೆ ಅನಿಸುತ್ತೆ, because ಇವತ್ತಿಂದ I P L ಶುರುವಲ್ಲ. ಸಂಜೆ ನೈಟ್ ಜರ್ನಿ ಮಾಡಿದರೆ ಬಸ್ಸಲ್ಲಿ ಹೋಗ್ಬೇಕಾದ್ರೆ I P L ನೋಡೋಕ್ಕಾಗಲ್ಲಲ್ವ, ನೆಟ್ವರ್ಕ್ ಇಶ್ಯೂ ಆಗುತ್ತಲ್ವ. ಸೊ ಹಾಗಾಗಿ ಡೇ ಹೋದರೆ ಈವ್ನಿಂಗ್ ಎಲ್ಲ ರೀಚ್ ಆದರೆ ನೈಟ್ ನೋಡ್ಬೋದಲ್ಲ ರೂಮಲ್ಲಿ I P L match ಅಂತ ಹೇಳ್ತಿದ್ದ. ಗೊತ್ತಿಲ್ಲ, ಇನ್ನೂ ಎದ್ದಿಲ್ಲ ಅವನು. ಸೊ ಅಮ್ಮ ಕೆಲಸಕ್ಕೆ ಹೋದರು. ನಂದು ಬ್ರೇಕ್ಫಾಸ್ಟ್ ಆಯಿತು, ಸಜ್ಜಿಗೆ ಮಾಡಿದ್ರಮ್ಮ. ಸ್ವಲ್ಪ ತಿಂದ ಗೊತ್ತಿಲ್ಲ, ಬೆಳಿಗ್ಗೆನೇ ಎದೆ ಉರಿ ಸ್ಟಾರ್ಟ್ ಆಗಿದೆ, ಗ್ಯಾಸ್ಟ್ರಿಕ್ ಅನಿಸುತ್ತೆ. ಚಿಕನ್ ಅದು ಇದೆಲ್ಲ ತಿಂದಿದ್ದಲ್ಲ ಈ ಹಾಗಾಗಿ. ಆ್ಯಂಡ್ ಪಿಂಪಲ್ ಕೂಡ ನೋಡಿ, ಪಿಂಪಲ್ ಕೂಡ ಬಿದ್ದಿದೆ. ಆ್ಯಂಡ್ ಮುಲಾಮ್ ಇನ್ನೂ ಹಚ್ಚಬೇಕು, ಕಿವಿಗೆ ಹಚ್ಚಬೇಕೀಗ. Birthday vlog ಇವತ್ತು ಸ್ಯಾಟರ್ಡಲ್ಲಿ ಇವತ್ತು ಅಪ್ಲೋಡ್ ಮಾಡ್ತೇನೆ, ಎಡಿಟ್ ಆಗಿದೆ. ಆ್ಯಂಡ್ Vlog ಶುರು ಮಾಡಿದ್ದೇನೆ, ನೋಡುವ ಹೋಗ್ತಾ ಏನೆಲ್ಲ ಆಗುತ್ತೆ ಅಂತೇಳಿ ತೋರಿಸ್ತೇನೆ. Okay, keep watching. ಇವತ್ತು ಕರ್ನಾಟಕ ಬಂದ್ ಅಂತಿದೆ, ಬಟ್ ಇವನು ನೋಡಿ ಹೊರಟಿದ್ದಾನೆ ಬ್ರದರ್. ಸಿ ಗೈಸ್ ಹೊರಟ ನೋಡಿ. ಟೈಮು ಹತ್ತು ಇಪ್ಪತ್ತೈದು ಗೈಸ್, ಹೊರಟ ಬ್ರದರು. ಅಲ್ಲಿ ಕರ್ನಾಟಕ ಬಂದ್ ಅಂತಿದೆ, ಅದು ಕೆಲವು ಕಡೆಯಲ್ಲಿ ಮಾತ್ರ, ಎಲ್ಲ ಕಡೆಯಲ್ಲಿ ಇಲ್ಲ. ಸೊ ಬಸ್ ಇರುತ್ತೆ ಅಂತ ಹೋದ. ಇದೆ ಕೆಲವು ಕಡೆಯಲ್ಲೆಲ್ಲ ಇದೆ, ಬಟ್ ಕೆಲವು ಕಡೆಯಲ್ಲೆಲ್ಲ ಅಲ್ಪ ಅಲ್ಲಿ ಬಂದ್ ಮಾಡಿದ್ದಾರೆ ಅಷ್ಟೇ. ಹೋಪ್ ಸಿಕ್ಕಿದರೆ ಸಾಕು. ಆ್ಯಂಡ್ ಓದು ಬಸ್ ಸಿಕ್ಕಿದ ನಂತರ ಕಾಲ್ ಮಾಡು ಅಂತಂದೆ. ಸೊ ಬಂದ ಬರ್ಡೇಗೆ, ಪಾಪ ಟೂ ಡೇಸ್ ರಜೆ ಇತ್ತಲ್ವ, ಹಾಗಾಗಿ ಬಂದು ಸರ್ ಅವ್ನು ಬಂದಿದ್ದೆ ಒಂದು ದೊಡ್ಡ ಸರ್ಪ್ರೈಸ್ ನನಗೆ, ನಾನು ಹೇಳಿದ್ದೇನೆ ಪ್ರೀವಿಯಸ್ ವ್ಲಾಗಲ್ಲಿ. ಆ್ಯಂಡ್ ಬಂದ ಹೋದ. ಇವತ್ತು ಟೂ ಡೇಸ್ ಇದ್ದ, ಗುರುವಾರ ಬಂದದ್ದು ಬೆಳಿಗ್ಗೆ, ಶುಕ್ರವಾರ ಒಂದಿದ್ದ, ಇವತ್ತು ಶನಿವಾರ ಹೋದ ಗೈಸ್. ಅವನಿಗೆ ಮೊನ್ನೆ ಸರ್ಜರಿ ಅವತ್ತೇ ಬರಬೇಕು ಅಂತ ಇದ್ದರು ಇಬ್ಬರು ಬ್ರದರ್ ಕೂಡ. ನಾನೇ ಬೇಡ ಅಂತ ಹೇಳಿದ್ದು, because ಕುಸುಮನ ಮದುವೆಗೆಲ್ಲ ಬಂದು ತುಂಬ ಒನ್ ವೀಕ್ ಎಲ್ಲ ಇದ್ರಲ್ವ, ರಜೆ ಮಾಡಿ ಬಂದದಲ್ವ, ಹೋಗಿ ಮಂತ್ ಆಗಿದ್ದಷ್ಟೆಲ್ಲ. ಸೊ ಹಾಗಾಗಿ ನಾನು ಬೇಡ ರಜೆ ಮಾಡೋದು ಅಂತೇಳಿ ಬರಬೇಡಿ ಅಂತ ಇಬ್ಬರೂ ಹೇಳಿದ್ದೆ. ಬಟ್ ಇವನು ಬರ್ಡೇಗೆ ಬಂದಿದ್ದಾನೆ, ರಜೆ ಇತ್ತಂತೆ ಒಂದು ಈ ಮಂತಿದ್ದು. ಸೊ ಹಾಗಾಗಿ ಬರ್ಡೇಗೆ ಬಂದ. ಅದು ಸರ್ಪ್ರೈಸ್, ಬೆಳಿಗ್ಗೆದ್ದು ನೋಡಬೇಕಾದ್ರೆ ಕರಿಬೇಕಾದ್ರೆ ನಾವು ನೋಡಿಯೇ ಬಾಕಿ ಅವನನ್ನು. ನನಗೆ ಕನಸಲ್ಲಿ ಬಂದಿದ್ದಾನೆ ಅಂತಲೇ ನಂದು ಮೈಂಡಲ್ಲಿ ಇದ್ದಿದ್ದು ಬೆಳಿಗ್ಗೆ, ಅದು ಅರ್ಲಿ ಮಾರ್ನಿಂಗ್. ಸೊ ತುಂಬ ಖುಷಿ ಆಯಿತು ಬಂದಿದ್ದು. ಆ್ಯಂಡ್ ಅವನೇನು ಕೊಟ್ಟ ಗಿಫ್ಟ್ ಅದೆಲ್ಲ ತೋರಿಸ್ತೇನೆ. ಅವನು ಬಂದು ಒಂದು ಸ್ವಲ್ಪ ನಾನು ಎದ್ದು, ಅವನು ಎದ್ದು ಫ್ರೆಶ್ ಅಪ್ ಆದ ನಂತರ ನನಗೆ ಕೊಟ್ಟವನು. ಸೊ ನನಗೆ ಗಿಫ್ಟ್ ಎಲ್ಲ ಇಂಪಾರ್ಟೆಂಟ್ ಅಲ್ಲ ಗೈಸ್, because ಅದು ಅವರು ಟೈಮ್ ಕೊಟ್ಟು ಬಂದ್ರಲ್ಲ ನನಗೆ ಅಂತೇಳಿ ತುಂಬ ಖುಷಿ ಆಯಿತು ನನಗೆ. ಆ್ಯಂಡ್ ತೋರಿಸ್ತೇನೆ ಇವಾಗ ಗಿಫ್ಟ್ ಎಲ್ಲ ಏನೆಲ್ಲ ಬಂದಿದೆ ಅಂತೇಳಿ. ವೆಯ್ಟ್, ಓಕೆ. ಆ್ಯಂಡ್ ಇಲ್ಲಿ ಅವನು ಹೋಗಬೇಕಾದ್ರೆ ಸ್ವಲ್ಪ ಏನು ದಾಳಿಂಬೆ ಎಲ್ಲ ಕಟ್ ಮಾಡಿ ಇಟ್ಟಿದ್ದೆ, ಹೋಗ್ಬೇಕಾದ್ರೆ ತಿನ್ಕೊಂಡು ಹೋಗಲಿ ಅಂತೇಳಿ. ಸಜ್ಜಿಗೆ ತಿಂದಿಲ್ಲ ಅವನು, ಸ್ವಲ್ಪ ತಿಂದಷ್ಟೆ. ಅವ್ನು ನಮಗೆ ಗಿಫ್ಟ್ ತೋರಿಸ್ತೇನೆ. ಫಸ್ಟ್ ಗಿಫ್ಟ್ ನನ್ನ ಹಸ್ಬೆಂಡ್ ಇದು. ಸೊ ಇದು ಆ್ಯಂಡ್ ಇದನ್ನ ನಾನು ಓಪನ್ ಮಾಡಿ ತೋರಿಸಲ್ಲ ಗೈಸ್, because ಇದು ಇದು ಡ್ರೆಸ್ ಲೆಹೆಂಗ ಇದು. ಆ್ಯಕ್ಚುಲಿ ಇದು ನಾನು ತೊಗೊಂಡಿರೋದು, ಇದು ಹೇಳಿದೆ ಈ ಥರದ್ದು ನಂಗೆ ಬೇಕು ಬೇಕು ಅಂತ ಹೇಳ್ತಾ ಇದ್ದೆ ಮಲ್ಲಿಕಕ್ಕಂದು ಗೃಹ ಪ್ರವೇಶಕ್ಕೆ. ಸೊ ಹಾಗಾಗಿ ಇದನ್ನೇ ಗಿಫ್ಟಾಗಿ ಅವ್ರು ನಂಗೆ ಕೊಟ್ಟರು. ಲಾಸ್ಟ್ ಟೈಮ್ ನಾನು ಅವ್ರದ್ದು ಗೃಹ ಪ್ರವೇಶಕ್ಕೆ ಒಂದು ಸಾರಿ ತೊಗೊಂಡಿದ್ದೆ, ಅದರಲ್ಲಿ ಲೆಹೆಂಗ ಹೊಲಿಸ್ಬೇಕು ಅಂತೇಳಿ. ಬಟ್ ಅದು ಅಷ್ಟು ಚೆನ್ನಾಗಿರೋದ್ರಿಂದ ಸಾರಿ ಅದನ್ನ ಕಟ್ ಮಾಡ್ಸೋಕ್ಕೆ ಮನಸ್ಸು ಬಂದಿಲ್ಲ. ಸೊ ಹಾಗಾಗಿ ಹೇಳ್ತಿದ್ದೆ, ಇದೊಂಥರ ಬೇಕು, ಈ ಥರದ್ದು ಬೇಕು ನನಗೆ, ಕಲಂಕಾರಿ ಪ್ರಿಂಟಲ್ಲಿ ಲೆಹೆಂಗ ಬೇಕು ಅಂತೇಳಿ. ಸೊ ಅದು ಲೆಹೆಂಗ ಸ್ಕರ್ಟ್ ಇದೆ ಅಲ್ವ, ಅದು ಸೆಮಿ ಸ್ಟಿಚ್ ಆಗಿ ಬಂದಿದೆ. ಇನ್ನು ಬ್ಲೌಸ್ ಮತ್ತು ಇದು ಶಾಲು. ಸೊ ಯಾ ಈ ಥರ ಇದೆ. ನಾನು ಇದನ್ನ ನಾಳ್ದು ವೇರ್ ಮಾಡ್ತೇನೆ ಅಲ್ವ ಗೃಹ ಪ್ರವೇಶಕ್ಕೆ, ಅವಾಗ ತೋರಿಸ್ತೇನೆ. ಇದೊಂದು, ಅದು ಬಿಟ್ಟರೆ ಇದೊಂದು ಕುರ್ತಿ. ಇದು ಕುರ್ತಾ ಸೆಟ್ ಗೈಸ್. ಇದು ಏನು ಅಂದರೆ ಮೊನ್ನೆ ಟೆಂಪಲಿಗೆ ಬರ್ಡೇ ದಿವಸ ಟೆಂಪಲ್ ಹೋಗಬೇಕಾದ್ರೆ ಹಾಕಬೇಕು ಅಂದ್ಕೊಂಡಿದ್ದೆ. ಸೊ ಲ್ಯಾವೆಂಡರ್ ಕಲರಲ್ಲಿ ವಿ ನೆಕ್ಕಲ್ಲಿ, ವಿ ನೆಕ್ ನಾನು ಯಾವತ್ತೂ ಟ್ರೈ ಮಾಡಿಲ್ಲ. ಸೊ we ನೆಕ್ಕಲ್ಲಿ ಆ್ಯಂಡ್ ಇಲ್ಲಿವರೆಗೂ ಇಲ್ಲಿವರೆಗೂ ಇದೆ ಇದು, ಮುಕ್ಕಾಲು ಕೈ ಇದೆ ಇದ್ರದ್ದು. ಸೊ ಇದೆಲ್ಲ ಬುಟ್ಟಾಸ್ ಇದೆ, ಕಾಟನ್ ಗೈಸ್ ಇದು. ಈ ಥರ ಇದೆ ಗೈಸ್, ಮೀಡಿಯಮ್ ಸೈಜ್. ಸೊ ಅದರದ್ದು ಪ್ಯಾಂಟ್ ಇದು ಪ್ಲಾಜಾ, ಈ ಥರ ಎಲಾಸ್ಟಿಕ್ ಇದೆ ಆ್ಯಂಡ್ ಪಾಕೆಟ್ ಕೂಡ ಇದೆ ಗೈಸ್ ಇದರಲ್ಲಿ. ಸಿ ಇಲ್ಲಿ ಪಾಕೆಟ್ ಕೂಡ ಇದೆ ಇದರಲ್ಲಿ. ಸೊ ಇದು ಫಿಟ್ಟಿಂಗ್ ಮಾಡಬೇಕು ಅಂತೇನಿಲ್ಲ, ಕರೆಕ್ಟ್ ಇದೆ. ಆ್ಯಂಡ್ ವೇರ್ ಮಾಡಿ ನೋಡಿದ್ದೇನೆ. ಆ್ಯಂಡ್ ಅದರದ್ದು ಶಾಲ್ ಇದು ಗೈಸ್. ಸೊ ಅದು ಫುಲ್ಲು ಕುರ್ತಾ ಸೆಟ್ಟು. ಸೊ ಅದೊಂದು, ಅದಾದ ನಂತರ ಸ್ಮಾಲ್ ಬ್ರದರ್ ಕೊಡಿಸಿದ್ದು. ಸಿ ವೈಟ್ ಆ್ಯಂಡ್ ಇದು ಈ ಥರ ಕಡ ಗೈಸ್, ಬ್ರಾಸ್ಲೆಟ್. ಸೊ ನನಗೆ ಈ ಥರದ್ದು ಇಷ್ಟ, ನೀವು ನೋಡ್ತೀರ ನನ್ನ ಕೈಯಲ್ಲಿ ಆಲ್ರೆಡಿ ಒಂದಿದೆ. ಸಿ ಈ ಥರ ಬ್ಲ್ಯಾಕ್ ಇದೆ ಇದರಲ್ಲಿ. ಆ್ಯಂಡ್ ಈ ಥರದ್ದು ನಾನು ಅವನು ಲಾಸ್ಟ್ ಟೈಮ್ ಬೆಂಗಳೂರಿಗೆ ಹೋದಾಗ ನಾನು ಮಾಲಲ್ಲಿ ನೋಡಿದ್ದೆ. ಸೊ ಹಾಗಾಗಿ ಇದನ್ನೇ ತಗೊ ಏನು ಗಿಫ್ಟಾಗಿ ಕೊಟ್ಟಿದ್ದೇನೆ ಗೈಸ್. ಇಲ್ಲಿ ವಾಚ್ ತೊಗೊಳಕ್ಕಂತ ಹೋದಂತೆ, ಬಟ್ ನನಗೆ ಆಲ್ರೆಡಿ ನಾನು ವಾಚ್ ತೊಗೊಂಡಿದ್ದೇನೆ ಅಂತ ಅವನಿಗೆ ಗೊತ್ತಿರುತ್ತೆ. ಸೊ ಹಾಗಾಗಿ ಇದನ್ನ ತೊಗೊಂಡು ಬಂದಿದ್ದೇನೆ. ಆ್ಯಂಡ್ ಗಿಫ್ಟ್ ಇಂಪಾರ್ಟೆಂಟ್ ಅಲ್ಲ, ಟು ಬಿ ಆನೆಸ್ಟ್ ಗಿಫ್ಟಲ್ಲಿ ಇಂಪಾರ್ಟೆಂಟ್. ಅವ್ನು ಬಂದಲ್ಲ ನನಗೋಸ್ಕರ, ಅದು ಸಖತ್ ಇಷ್ಟ ಆಯ್ತು ನನಗೆ. ಅದು ಬಿಟ್ಟರೆ ಇದು ಫಾಸಿಲ್ ವಾಚ್, ಇದ್ರದ್ದು ಮಿಡ್ಲಲ್ಲಿ ಈ ಥರ ಬ್ರೌನ್ ಕಲರ್ ಇದೆ, ಕಾಣಿಸ್ತಿದೆ ಗೊತ್ತಿಲ್ಲ, ನಾನು ಬ್ಯಾಕ್ ಕ್ಯಾಮ್ರಾದಲ್ಲಿ ಆಮೇಲೆ ತೋರಿಸ್ತೇನೆ. ಸೊ ಇದೊಂದು ಬಿಗ್ ಬ್ರೋದು ಫಾಸಿಲ್ ವಾಚ್. ಆ್ಯಂಡ್ ಅದು ಬಿಟ್ಟರೆ ಮಾನ್ಯಂದು ಆಲ್ರೆಡಿ ನೀವು ನೋಡಿದ್ದೀರ ವ್ಲಾಗಲ್ಲಿ, ಇದೊಂದು ಬೊಕ್ಕೆ ಆ್ಯಂಡ್ ಇದು ಲೈಟ್, ಇದು ಮಿರರ್ ಗೈಸ್. ಈ ಥರ ನೋಡಿದರೆ ಮಿರರ್ ಆ್ಯಂಡ್ ಹೀಗೆ ಲೈಟ್ ಹಾಕಿದರೆ ನಮ್ಮಿಬ್ಬರ ಫೋಟೋ. ಸೊ ನಂಗೆ ಸಖತ್ ಇಷ್ಟ ಆಯಿತು ಇದು. ನಂಗೆ ಐಡಿಯಾನೇ ಇರಲಿಲ್ಲ, ನಾನು ಮಿರರ್ ಅಂತಲೇ ಅಂದ್ಕೊಂಡೆ. ಆಮೇಲೆ ಗೊತ್ತಾಯ್ತು ಇದರಲ್ಲಿ ಈ ಥರ ಸ್ವಿಚ್ ಹಾಕಿದ್ರೂ ಅಲ್ಲಿ ಆಗುತ್ತೆ, ಅದು ಬಿಟ್ಟರೆ ಬ್ಯಾಟ್ರಿ ಹಾಕಿಸ್ಕೊಂಡು ಬಂದಿದ್ದಾಳೆ ಅದಕ್ಕೆ. ಈ ಥರ ನಮ್ಮದು ಫೋಟೋ ಗೈಸ್, ನವ್ಯನ ಮದುವೆಗೆ ತೆಗೆದಿರೋ ಫೋಟೋ. ಅದಕ್ಕೆ ದಿವ್ಯನಿಗೆ ಬೇಜಾರು, ನಿಮ್ಮಿಬ್ರದ್ದಿದೆ ನಂದೊಬ್ಳದಿಲ್ಲ ಅಂತೇಳಿ, ಅದು ಅವಳಿಗೆ ಮೈಂಡಿಗೆ ಹೋಗಿಲ್ಲ ಅಂತೇಳಿ ಆ ಮಾನುಗೆ. ಸೊ ಹಾಗಾಗಿ ಮತ್ತೆ ಚೇಂಜ್ ಮಾಡಲಿಕ್ಕೆ ಆಗುತ್ತೆ ನೋಡ, ಚೇಂಜ್ ಮಾಡಿದಾಗ ಮತ್ತೆ ತೋರಿಸ್ತೇನೆ ನಾನು ಇದನ್ನ. ಸೊ ಇದಕ್ಕೆ ಹಾಕಿರೋ ಎಫರ್ಟ್ ಇದೆ ಅಲ್ವಾ, ಅದು ಸಖತ್ ಇಷ್ಟ ಆಯ್ತು ನನಗೆ. ಈ ಥರ ಬೇಕು ಅಂತೇಳಿ ಬೇಕು ಅಂತೇಳಿ ಅಂದ್ಕೊಳ್ಳೋ ಆ ಯೋಚನೆ ಮಾಡೋ ಟೈಮ್ ಇದೆ ಅಲ್ವಾ, ಸಖತ್ ಇಷ್ಟ ಆಯ್ತು ನನಗೆ. So thank you Manu, thank you so much. ನಂದು ಲೈಫಲ್ಲಿ ನಾನು ಬೇರೆಯವರ ಬರ್ಡೇನ ಸ್ಪೆಷಲಾಗಿ ಮಾಡಿದ್ದೇನೆ, ಅಥವಾ ಬೇರೆ ಏನೊಂದು ಫಂಕ್ಷನ್ಸ್ ಅದು ಇದು ಎಲ್ಲ ಸ್ಪೆಷಲಾಗಿ ಫೀಲ್ ಮಾಡಿಸಿದ್ದೀನಿ ನಾನು. ಸೊ ನನಗೆ ಯಾರು ಈ ಥರ ಬರ್ಡೇ ಸೆಲೆಬ್ರೇಷನ್ ಆಗಲಿ ಅಥವಾ ಅವರೇ ಇನಿಷಿಯೇಟ್ ತಗೊಂಡು ಡೆಕೋರೇಷನ್ ಮಾಡಿ ಅಥವಾ ಒಂದು ಕೇಕ್ ಕಟ್ಟಿಂಗ್ ಗಿಫ್ಟ್ ಆ ಥರ ಯಾರೂ ಮಾಡಿಲ್ಲ. ಸೊ ಇದು ಗಿಫ್ಟ್ ಇದೆ ಅಲ್ವಾ, ನಾನು ಕೊಟ್ಟಿದ್ದೇನೆ ಎಷ್ಟೋ ಜನಕ್ಕೆ, ಕೊಟ್ಟಿದ್ದೇನೆ ಅಂತ ಹೇಳ್ಕೊಳ್ಳೋದಲ್ಲ. ಸೊ ತುಂಬ ಜನಕ್ಕೆ ಗಿಫ್ಟ್ಸ್ ಅದು ಇದು ಅಂತೆಲ್ಲ ಕೊಟ್ಟಿದ್ದೇನೆ, ಬಟ್ ನನಗೆ ಅಂತ ಕೊಟ್ಟಿರೋರು ಯಾರೂ ಇಲ್ಲ. So this is the gift. ನನಗೆ ಸಖತ್ ಇಷ್ಟ ಆಯಿತು ಅದು. ಅವಳು ಕೊಟ್ಟಾಗ ಅದು ಫೀಲೇ ಬೇರೆ ನನಗೆ. ನನ್ನ ಸೊಸೆಯವ್ರ ಜೊತೆನೂ ಇದನ್ನ ಶೇರ್ ಮಾಡಿಕೊಂಡೆ. ನಾನು ಎಲ್ರಿಗೂ ತೊಗೊಟ್ಟಿದ್ದೇನೆ, ಅದು ಮಾಡಿದ್ದೇನೆ, ಇದು ಮಾಡಿದ್ದೇನೆ, ಹಾಗೆ ಮಾಡಿದ್ದೇನೆ, ಮಾಡಿದ್ದೇನೆ ಅಂತ ಹೇಳ್ಕೊಳ್ಳೋದಲ್ಲ, ಮಾಡಿದ್ದೆ. ಬಟ್ ನನಗೆ ಯಾರೂ ಈ ಥರ ಗಿಫ್ಟ್ ಅಂತೇಳಿ ಕೊಡಿಸಿರಲಿಲ್ಲ, ಮಾನ್ಯ ಕೊಡಿಸಿದ್ಲು, ತುಂಬ ಖುಷಿ ಆಯ್ತು ನನಗೆ ಅಂತೇಳಿ. So thank you Manu. And ಅದು ಬಿಟ್ಟರೆ ನಾನು ನನಗೇಂತ ಗಿಫ್ಟ್ ಮಾಡ್ಕೊಂಡಿರೋದು ಇದು ಗೈಸ್, ಎಮ್ ಕೆ ವಾಚ್. ನಿಮ್ಗೆ ಗೊತ್ತು ಆಲ್ರೆಡಿ ನನ್ನ ಜೊತೆ ಒಂದು ಎಮ್ ಕೆ ಇದೆ. ಇದು ಎಮ್ ಕೆ ಡಿಜಿಟಲ್ ಗೈಸ್, ನೋಡಿ ಸಿ ಬ್ಲ್ಯಾಕ್ ಇದು ಬಂದು ಅದಲ್ಲದೆ ಡಿಜಿಟಲ್ ಈ ಥರ ಟಚ್ ಮಾಡಿದ್ರೆ ಇಲ್ಲಿ ನೋಡಿ ಇದು ಬರುತ್ತೆ. ಸೊ ಫುಲ್ಲು ಗೋಲ್ಡನ್ ಕಲರಲ್ಲಿದೆ ಇದು. ಆ್ಯಂಡ್ ಆಮೇಲೆ ನಾನು ತೋರಿಸ್ತೇನೆ ಬ್ಯಾಕ್ ಕ್ಯಾಮ್ರಾದಲ್ಲಿ. ಸಿ ಇದು ನಾನು ನನಗೆ ಅಂತ ಸೆಲ್ಫ್ ಗಿಫ್ಟ್ ಮಾಡ್ಕೊಂಡದ್ದು. ಜಾಸ್ತಿ ಯಾರನ್ನು ಇದು ಮಾಡಬಾರ್ದಲ್ವ, ಏನು ಅವರಿಗೆ ಟೈಮ್ ಕೊಡಬಾರ್ದು, ಇದು ಮಾಡಬಾರ್ದು, ಲೈಕ್ ಅವರಿಗೆ ಜಾಸ್ತಿ ಡಿಪೆಂಡ್ ಆಗಬಾರ್ದು, ಟೈಮ್ ಕೊಡಬಾರ್ದು. ಸೊ ಹಾಗಾಗಿ ನಮಗೆ ನಾವೇ ಗಿಫ್ಟ್ ಮಾಡಿಕೊಂಡ್ರೆ, ನಮಗೆ ನಾವೇ ಫೈನಾನ್ಷಿಯಲಿ ಸ್ಟ್ರಾಂಗ್ ಇದ್ದರೆ, ನಾವು ಹೆಲ್ದಿಯಾಗಿದ್ದರೆ ಅದೇ ಬೆಸ್ಟ್ ಗಿಫ್ಟ್ ನಮಗೆ ನಾವು ಕೊಡ್ಕೊಳ್ಳೋದು ಗೈಸ್. ಹಾಗಾಗಿ ಇನ್ನು ಜಾಸ್ತಿ ಈ ರಿಲೇಷನ್ಶಿಪ್ ಬಗ್ಗೆ, ಫ್ರೆಂಡ್ಶಿಪ್ ಬಗ್ಗೆ, ಅದರ ಬಗ್ಗೆ, ಫ್ರೆಂಡ್ಶಿಪ್ ಆಲ್ರೆಡಿ ಇಲ್ಲ, ಯಾವುದೇ ಫ್ರೆಂಡ್ಶಿಪ್ ಉಳಿಸ್ಕೊಳ್ಳಲ್ಲ. ಸೊ ಹಾಗಾಗಿ ಅದರ ಬಗ್ಗೆ ಜಾಸ್ತಿ ಕಾನ್ಸಂಟ್ರೇಷನ್ ಮಾಡಲ್ಲ ಇನ್ನು. ಏನಿದ್ರು ನನಗೆ ನಾನಿನ್ನು ಟೈಮ್ ಕೊಡಬೇಕಷ್ಟೇ. ಅಗತ್ಯ ಇದ್ದಾಗ ಕಾಲ್ ಮಾಡೋರಿದ್ದಾರೆ, ಅಶ್ವಿನಿ ಅಷ್ಟಿದೆಯಾ, ಇಷ್ಟಿದೆಯಾ, ಇಷ್ಟು ಹಾಕು, ಅಷ್ಟು ಹಾಕು, ಆ್ಯಂಡ್ ಅದು ಮಾಡು ಇದು ಮಾಡು ಅಂತೇಳಿ. ಆ್ಯಂಡ್ ಇನ್ನು ಏನಂದರೆ ಬಾಕಿ ವಿಷಯದಲ್ಲೂ ಅಷ್ಟೇ ಗೈಸ್, ಇವ ಇನ್ ಇನ್ ಕೇಸ್ ಅವರು ಹಾಸ್ಪಿಟಲೈಸ್ ಆದಾಗಲೂ ಅದು ಇದಾದಾಗಲೂ ಹೋಗೋ ಪರ್ಸನೇ ಫಸ್ಟ್ ನಾನು. ಬಟ್ ನನ್ನ ಯಾವುದಕ್ಕೂ ಆಗಿಲ್ಲ. ಆ್ಯಂಡ್ ಇನ್ನು ಅಷ್ಟು ಹತ್ರದವ್ರು ಕೂಡ ಕೆಲವರು ಸ್ಟೇಟಸ್ ಹಾಕ್ದಿರುವಷ್ಟು ಬ್ಯುಸಿ ಇದ್ದರು. ಸೊ it's okay, status ಅವ್ರು ಹಾಕೋದ್ರಿಂದ ನನ್ನ ಬರ್ಡೇನು ಸ್ಪೆಷಲ್ ಆಗಲ್ಲ. ಬಟ್ ಸ್ಟಿಲ್ ಏನು ಅವರಿಗೆಲ್ಲ ಅಷ್ಟೆಲ್ಲ ಹೆಲ್ಪಾಗಿ ಎಲ್ಲನೂ ಮಾಡಿ ಸ್ಟೇಟಸ್ ಹಾಕೋಕ್ಕೆ ಪುರ್ಸೊತ್ತಿಲ್ಲದಿರೋರು ಇದ್ದಾರೆ ಪರ್ಸನ್ಸ್. ಬಟ್ ಅಮೌಂಟಿಗಾದಾಗ ಅಶ್ವಿನಿ ಬೇಗ ನೆನಪಾಗ್ತಾರೆ ಅವರಿಗೆಲ್ಲ. ಅದಕ್ಕೆ ಅದನ್ನೆಲ್ಲ ಸ್ವಲ್ಪ ಮೈಂಡಲ್ಲಿ ಇಟ್ಕೊಂಡಿದ್ದೆ ನಾನು. ಸೊ ಹಾಗಾಗಿ ನಾನು ನನಗಿಂತಲೇ ಇದೊಂದು ಸೆಲ್ಫಾಗಿ ನಾನು ಗಿಫ್ಟು ನನಗೋಸ್ಕರ ನಾನು ಮಾಡ್ಕೊಂಡಿರೋದು. ಸೊ ಅದೇ ಇನ್ನೇನು ಇದ್ರು ಸ್ಪೆಂಡ್ ಮಾಡೋದು ಜಸ್ಟ್ ನನಗೋಸ್ಕರ ಮಾತ್ರ. ಇನ್ನು ಮಿಕ್ಕಿದವರಿಗೋಸ್ಕರ ನಾನು ಜಾಸ್ತಿ ಇನ್ನು ಟೈಮ್ ಕೊಡಲಿಕ್ಕೂ ಹೋಗೋದಿಲ್ಲ, ಹೆಲ್ಪ್ ಆಗೋಕ್ಕೂ ಹೋಗಲ್ಲ ಇನ್ನು ಮುಂದೆ. ಸೊ ಈ ಸರ್ಜರಿಯಲ್ಲಿ ತುಂಬ ಪಾಠ ಕಲ್ತಿದ್ದೇನೆ ನಾನು. ಯಾವುದಕ್ಕೂ ರಿಲೇಷನ್ಶಿಪ್ಪಿಗೂ ತುಂಬ ವ್ಯಾಲ್ಯೂ ಕೊಡಬಾರ್ದು, because ನಿಮ್ಮ ಕಷ್ಟ ಕಾಲದಲ್ಲಿ ಅವರು ಇರಲ್ಲ ಆ್ಯಂಡ್ ನಿಮ್ಗೆ ಆಗೋದು ಇಲ್ಲ ಅವರು. ಅವರಿಗೆ ಅಗತ್ಯ ಇದ್ದಾಗ ಮಾತ್ರ ಕಾಲ್ ಮಾಡ್ತಾರೆ, ಹೆಲ್ಪ್ ಕೇಳ್ತಾರೆ, ಎಲ್ಲನೂ ಮಾಡ್ತಾರೆ. ಸೊ ಹಾಗಾಗಿ ಜಸ್ಟ್ ಫೋಕಸ್ ನಾನು ಈ ಬರ್ತ್ಡೇಯಿಂದ ಬರ್ತಡೇಯಿಂದ ಚೇಂಜಸ್ ಮಾಡ್ಕೋಬೇಕು ಅಂತಿದ್ದೇನೆ. ನನಗೆ ಮಾತ್ರ ನಾನು ಟೈಮ್ ಕೊಡಬೇಕು, ನಾನು ಮಾತ್ರ ನನ್ನ ನಾನು ಚೆನ್ನಾಗಿ ಇಟ್ಕೊಳ್ಳೋ ಥರ ನೋಡ್ಕೋಬೇಕು, ನಾನು ಖುಷಿಯಾಗಿರೋ ಥರ ನೋಡ್ಕೋಬೇಕು. Because ನಾನು ಚೆನ್ನಾಗಿದ್ರೇ ಎಲ್ಲ. ಸೊ ನಾವು ನಮಗೆ ಆಗುವಷ್ಟು ಬೇರೆ ಯಾರೂ ಆಗಲ್ಲಲ್ಲ ಗೈಸ್. ನಾನು ಜಾಸ್ತಿ ಹೇಳೋಕ್ಕೆ ಹೋಗಲ್ಲ, ಎಮೋಷ್ನಲ್ ಆಗ್ತೀನಿ. ಇದು ಬರ್ಡೇ ಇದೆ ಅಲ್ವಾ, ಮೊನ್ನೆಲ್ಲ ಸರ್ಜರಿ ಆಯಿತು, ಅದು ಆಯಿತು, ಇದಾಯಿತು, ತುಂಬ ನೋವು ಅಳು ಎಲ್ಲನೂ ಇತ್ತು ಮೈಂಡಲ್ಲಿ. ಇದೊಂದು ಬರ್ಡೇ ಬಂದು ಒಂದು ಕೇಕ್ ಕಟ್ಟಿಂಗ್ ಮಾಡಿ ಅನ್ನ ಬಂದಿದ್ದು ಆ್ಯಂಡ್ ಮಾನು ಗಿಫ್ಟ್ ಸಣ್ಣದು ದೊಡ್ಡದು ಗೈಸ್. ನನಗೆ ಆ ಗಿಫ್ಟಿಗೆ ಹಾಕುವ ಎಫರ್ಟ್ ಇದೆ ಅಲ್ವಾ, ಟೈಮ್ ಇದೆ ಅಲ್ವಾ, ಅದು ತುಂಬ ನಾನು ಏನು ರೆಸ್ಪೆಕ್ಟ್ ಮಾಡ್ತೇನೆ ಅದನ್ನ. ಆ ಥರ ನಂಗೆ ತುಂಬ ಇಷ್ಟ. Because ನಾನು ಅಷ್ಟೇ ಒಬ್ಬರಿಗೆ ಗಿಫ್ಟು ಅದು ಇದು ಎಲ್ಲ ಪ್ಲ್ಯಾನ್ ಮಾಡಬೇಕಾದ್ರೆ ಅದು ಪ್ಲ್ಯಾನ್ ಮಾಡೋ ಟೈಮ್, ಅವ್ರಿಗೆ ಕೊಟ್ಟಿರೋ ಟೈಮ್, ಅದು ಯೋಚನೆ ಮಾಡಿರೋ ಟೈಮು, ಅದೆಲ್ಲ ನಮ್ಗೆ ಗೊತ್ತಿರುತ್ತಲ್ಲ, ಎಕ್ಸ್ಪೀರಿಯೆನ್ಸ್ ಮಾಡಿರ್ತೇನಲ್ಲ ಅದೆಲ್ಲ. ಸೊ ಅದೇ ಆ ಎಕ್ಸ್ಪೀರಿಯೆನ್ಸ್ ಮಾಡಿದಾಗ ಇನ್ನೊಬ್ರು ನಮಗೆ ಗಿಫ್ಟ್ ಕೊಟ್ಟಾಗ ನನಗೊಂದೊಂಥರ ಖುಷಿ, ಓಕೆ ಇಷ್ಟು ಎಫರ್ಟ್ ಹಾಕಿದ್ರಲ್ವ ಅಂತ ಹೇಳಿ. ಇನ್ನೊಂದು ಬರ್ಡೇದು ಕೇಕಿದ ವಿಷಯ ಹೇಳ್ಬೇಕು ನನಗೆ. ಸ್ವಸ್ತಿಯವರು ಮಾನು ಜೊತೆ ಹೇಳಿದ್ದಾರೆ ಒಂದು ಕೆ ಜಿ ಕೇಕ್ ತೊಗೊಂಡೋಗು ನನ್ನ ಲೆಕ್ಕದಲ್ಲಿ ಅಂತ. ಸೊ ಅವಳದು ಕೂಡ ಹಾಫ್ ಕೆ ಜಿ ಕೇಕ್ ಇತ್ತು. ಆ್ಯಂಡ್ ಅವಳೇನು ಅಂದರೆ ಅವಳು ಈ ಐಸ್ ಕೇಕ್ ತಿನ್ನಲ್ಲ ಗೈಸ್, ಅವಳಿಗೆ ಆಗಲ್ಲ ಅಂತ ಕ್ರೀಮ್ ಕೇಕ್ ತಿನ್ನೋದು ಗೊತ್ತಾಯ್ತಾ. ಹಾಗಾಗಿ ಅವಳೇನು ಮಾಡಿದ್ದಾಳೆ, ಸ್ವಸ್ತಿಯವರು ಹೇಳಿದ್ದು ಒಂದು ಕೆ ಜಿ ಕೇಕುನು ಕ್ರೀಮ್ ಕೇಕೆ ತೊಗೊಂಡು ಬಂದಿದ್ದಾಳೆ, ಐಸ್ ಕೇಕ್ ತೊಗೊಂಡು ಬಂದಿಲ್ಲ. ಇವ್ರು ಇವಳಿಗೆ ಗೊತ್ತಿರುತ್ತಲ್ವಾ, ಇವಾಗ ಯಾರು ಕ್ರೀಮ್ ಕೇಕ್ ತಿನ್ನಲ್ಲಲ್ಲ, ಐಸ್ ಕೇಕ್ ಅಲ್ವಾ ತಿನ್ನೋದು. ಸೊ ಇವಳಿಗೆ ಗೊತ್ತಿರುತ್ತಲ್ಲ ಅಂತ ಅವ್ರೇನು ಕೇಳೋಕ್ಕೆ ಹೋಗಿಲ್ಲಂತೆ. ಸೊ ಇವಳು ತೊಗೊಂಡು ಬಂದಾಳೆ ಒಂದು ಕೆ ಜಿ ಕ್ರೀಮ್ ಕೇಕ್ ಸ್ವಸ್ತಿಯವ್ರ ಲೆಕ್ಕದಲ್ಲಿ, ಹಾಫ್ ಕೆ ಜಿ ಅವಳ ಲೆಕ್ಕದಲ್ಲಿ, ಅದನ್ನು ಕ್ರೀಮ್ ಕೇಕ್. ನಗಡಿ ನಗಡಿ ಸಾಕಾಗಿದೆ. ಸೊ ನನಗೂ ವಿನುಗೆ ಆ್ಯಂಡ್ ಸ್ವಸ್ತಿಯವರ ಜೊತೆ ಹೇಳಿ ಹೇಳಿ ನಗಾಡ್ತಿದ್ದೆ ನಾನು. ಪಾಪ ಅವ್ರು ಹೇಳ್ತಿದ್ರು ಅವಳಿಗೆ ಗೊತ್ತಾಗಲಿಲ್ಲ ಏನೋ ಪಾಪ, ಲೈಕ್ ಅಂದರೆ ಅವಳು ಅದನ್ನೇ ತಿನ್ನೋದಲ್ಲ, ಸೊ ಅದನ್ನೇ ತೊಗೊಂಡು ಬಂದಿದ್ದಾಳೆ ಅಂತೇಳಿ.
ಸೊ ಹಾಗಾಗಿ ಆ್ಯಂಡ್ ವಿನು ಕೂಡ ಅಷ್ಟೇ, ನಾನು ಕರಿಯದೆ ಪಾಪ ಕೆಲಸಕ್ಕೆ ಹೆಲ್ಪಿಗೆಲ್ಲ ಬಂದು. ಸೊ thank you Vinu ನಿನಗೂ. ಆ್ಯಂಡ್ ಪಾಪ ಅವಳು ಅಷ್ಟು ಕೆಲಸ ಮಾಡೋ ಟೈಮಲ್ಲಿ ಆಫ್ಟರ್ನೂನ್ ಬಂದಳು ಒಂದು ಮೂರು ಗಂಟೆ ಅಷ್ಟೊತ್ತಿಗೆಲ್ಲ, ಆರೂವರೆ ಏಳು ಗಂಟೆ ತನಕ ಇಲ್ಲೇ ಇದ್ಲು ಅವಳು ಕೆಲಸ ಮಾಡ್ತಾ. ಅಷ್ಟು ಕೆಲಸ ಮಾಡ್ತಿರೋ ಟೈಮಲ್ಲೂ ಅಷ್ಟೇ ಪಾಪ ಅದು ಎಲ್ಲೂ ಡಿಸ್ಟರ್ಬ್ ಮಾಡಿಲ್ಲ, ಅವನಷ್ಟೇ ಅವನು ಟಾಯ್ಸ್ ಇಟ್ಕೊಂಡು ಆಟ ಆಡ್ತಿದ್ದ. ಅದೊಂದು ಖುಷಿ ಆಯಿತು ನನಗೆ. Because ಅವನು ಕೆಲವೊಂದು ಸರಿ ಒಂಥರ ಚೋರೆ ಅಮ್ಮನೇ ಬೇಕು ಅಂತ ಹೇಳಿ ಹಠ ಮಾಡ್ತಾನೆ. ಸೊ ಮೊನ್ನೆ ಆ ಥರ ಇರಲಿಲ್ಲ ಬರ್ಡೇ ಟೈಮಲ್ಲಿ, ಎಲ್ಲ ಒಳ್ಳೇದು ರೀತಿಯಲ್ಲಿ ಸ್ಮೂತಾಗಿ ಹೋಯಿತು. ಸೊ ಯಾರೆಲ್ಲ ಬಂದು ಬರ್ಡೇಗೆ ವಿಶ್ ಮಾಡಿದರೆ thank you so much. ನನ್ನ ಸಬ್ಸ್ಕ್ರೈಬರು ಅಷ್ಟೇ, ತುಂಬ ಜನ ಸಬ್ಸ್ಕ್ರೈಬರ್ಸ್ ನನಗೆ ಮೆಸೇಜ್ ಮಾಡಿದ್ದೀರಾ ಬರ್ಡೇ ವಿಶಸ್ ವಾಟ್ಸಪ್ಪಲ್ಲಿ. ಆ್ಯಂಡ್ ಅದು ಬಿಟ್ಟರೆ ಇನ್ಸ್ಟಾದಲ್ಲಿ ಕೂಡ ತುಂಬ ಜನ ಮೆಸೇಜಸ್ ಮಾಡಿದ್ದೀರಾ, ಸ್ಟೋರಿಗೆ ರಿಪ್ಲೈ ಮಾಡಿದ್ದೀರಾ. Thank you so much ನಿಮ್ಮೆಲ್ಲರಿಗೂ. ಸೊ ಇದೇ ರೀತಿ ಆಶೀರ್ವಾದ, ಪ್ರೀತಿ, ಸಪೋರ್ಟ್ ಹೀಗೆ ಇರಲಿ. ಆ್ಯಂಡ್ ನನ್ನ ಬರ್ಡೇಗೆ ಬಂದು ನನಗೆ ವಿಶ್ ಮಾಡಿದವರಿಗೆ ಎಲ್ರಿಗೂ thank you so much. ಅಣ್ಣ ಬಂದಲ್ಲ, ಹಾಗಾಗಿ ನಾನು ಪಾಪ ಅಲ್ಲಿಂದ ಇಷ್ಟು ದೂರ ಬಂದಲ್ಲ ಅಂತೇಳಿ ಏನು ಚಿಕನ್ ಅದು ಇದೆಲ್ಲ ತರಲಿಕ್ಕೆ ಹೇಳಿ ಸ್ವಲ್ಪ ಮಟ್ಟಲ್ಲಿ ಬರ್ಡೇ ಸೆಲೆಬ್ರೇಷನ್ ಮಾಡಿದ್ದು. ಅತ್ತೆ ಮಕ್ಕಳು, ಚಿಕ್ಕಮ್ಮನ ಮಕ್ಕಳು, ಚಿಕ್ಕಮ್ಮ, ಅತ್ತೆ ಅವರೆಲ್ಲ ಬಂದಿದ್ದರು. ಸೊ ಖುಷಿ ಆಯಿತು. ನಮ್ಮ ಇಲ್ಲಿದ್ದು ಗಾಂಧಿನಗರ ಯೂತ್ಸ್ ಬಂದಿದ್ದರು. ಸೊ ಖುಷಿ ಆಯಿತು ಗೈಸ್. ಆ್ಯಂಡ್ ಇಷ್ಟೇ ಬರ್ಡೇ ಗಿಫ್ಟ್ ಎಲ್ಲ. ಆ್ಯಂಡ್ ಮತ್ತೇನಾದರೂ ಇದ್ದರೆ ನಾನು Vlog ಕಂಟಿನ್ಯೂ ಮಾಡ್ತೇನೆ. ಟಿ ವಿ ಆನಲ್ಲಿದೆ, ಆಫ್ ಮಾಡಬೇಕು. ಆಮೇಲೆ ಸಿಗ್ತೇನೆ ಗೈಸ್, ಬಾಯ್. ಬ್ಯಾಕ್ ಕ್ಯಾಮ್ರಾದಲ್ಲಿ ತೋರಿಸ್ತೇನೆ ಅಂದ ಗೈಸ್. ನೋಡಿ, ಇದೆ ವಾಚ್, ಫುಲ್ ಗೋಲ್ಡನ್ ಕಲರ್ ಇದೆ, ಮಿಡ್ಲಲ್ಲಿ ಬ್ಲ್ಯಾಕ್ ಆ್ಯಂಡ್ ಗೋಲ್ಡನ್ ಕಲರ್. ನಿಮ್ಗೆ ಗೊತ್ತು ನನಗೆ ವಾಚ್ ಈ ಥರದ್ರಲ್ಲಿ ಇಷ್ಟ ಅಂತೇಳಿ. ಈ ಥರ ಟಚ್ ಮಾಡಿದ್ರೆ ಟೈಮ್ ಬರುತ್ತೆ. ಸೊ ಕ್ವೈಟ್ ಎಕ್ಸ್ಪೆನ್ಸಿವ್ ಇದು, ನನಗೆ ನಾನೇ ಗಿಫ್ಟ್ ಮಾಡ್ಕೊಂಡಿರೋದು. ಆ್ಯಂಡ್ ಇದನ್ನ ನಾಳ್ದು ನೋಡ ಕಟೀಲಿಗೆ ಹೋದಾಗ ಹಾಕ್ತೇನೆ, ಓಕೆ. ಇದು ಬಿಟ್ಟರೆ ಇಲ್ಲಿ ನೋಡಿ, ಇದು ಫಾಸಿಲ್ ಬ್ರದರ್ ಕೊಡಿಸಿರೋದು. ಸೊ ಇಲ್ಲಿ ಮಿಡ್ಲಲ್ಲಿ ನೋಡಿ, ಈ ಥರ ಬ್ರೌನ್ ಕಲರಲ್ಲಿದೆ, ಬ್ರೌನ್ ಆ್ಯಂಡ್ ಗೋಲ್ಡನ್ ಮಿಕ್ಸ್ ಇದೆ ಗೈಸ್ ಹೀಗೆ. ಆ್ಯಂಡ್ ಅದು ಬಿಟ್ಟರೆ ಇಲ್ಲಿ ಸ್ಮಾಲ್ ಬ್ರದರ್ ಕೊಡಿಸಿರೋದು ಕಡ ಈ ಥರ ಇದೆ. So good morning. ನಾನು Vlog ಎಂಡ್ ಮಾಡಿರಲಿಲ್ಲ, ಸೊ ಇವತ್ತು ಎಂಡ್ ಮಾಡುವ ಅಂತೇಳಿ. ಆ್ಯಂಡ್ ಮತ್ತೆ Vlog ಕಂಟಿನ್ಯೂ ಮಾಡೋಕ್ಕಾಗಿಲ್ಲ ಗೈಸ್. ಮತ್ತು night R C B match ಇತ್ತು, ಆರ್ ಸಿ ಬಿ ಮತ್ತು K K R. So first match ಯಾವಾಗಲೂ ದೇವರಿಗೆ ದೇವರಿಗೆ ಅಂತ ಹೇಳ್ತಾರೆ, ಬಟ್ ಸ್ಟಿಲ್ ಈ ವರ್ಷದ ಫಸ್ಟ್ ಮ್ಯಾಚ್ ನಮಗೇನೆ. ಸೊ ವಿನ್ ಆಯಿತು. ಯಾರೆಲ್ಲ ಆರ್ ಸಿ ಬಿ ಫ್ಯಾನ್ಸ್ ಇದ್ದೀರಾ ನನಗೆ ಕಾಮೆಂಟ್ ಮಾಡಿ ಆಯಿತಾ. ಹೂ, ಇನ್ನು ಬ್ರೇಕ್ಫಾಸ್ಟ್ ಮಾಡಬೇಕು, ಇವಾಗ ಅಷ್ಟೇ ಇದೆ, ಒಂಬತ್ತು ಗಂಟೆ ಆಯಿತು ಗೈಸ್. ಅಮ್ಮನ ಮನೇಲಿದ್ದರೆ ಹೇಳೋದಕ್ಕೊಂದು ಪ್ರಾಬ್ಲಮ್ ಇಲ್ಲ. ಸೊ ಲೇಟಾಗಿದ್ದು ನಡೀತದೆ. ಕೊಟ್ಟಿರೋ ಬಾಳೆ ಗೋನೆ ನಾನು ಯಾವತ್ತೂ ಕೇಳ್ತಿದ್ದೆ ಅವ್ರ ಜೊತೆ, ಬಾಳೆಹಣ್ಣಾಗಿದೆಯಾ ಮಾವ ತೋಟದಲ್ಲಿ ಅಂತೇಳಿ. ಸೊ ಹಾಗಾಗಿ ಅವ್ರು ಯಾವತ್ತೂ ಕೇಳ್ತೇನಲ್ಲ, ತಂದು ಕೊಟ್ಟಿದ್ದಾರೆ. ಅದರಲ್ಲಿ ನೋಡಿ ಒಂದು ಒಡೆದೋಗಿದೆ, ಹಣ್ಣಾಗ್ತಾ ಬಂದಿದೆ. ಸೊ ನಂಗೆ ಸಿಕ್ಕಾಪಟ್ಟೆ ಇಷ್ಟ ಗೈಸ್. ಹಾಗಾಗಿ ಮಾವ ನಿನ್ನೆ ಬಾಳೆಹಣ್ಣು ಒಂದು ಗೋಣೆ ತಂದು ಕೊಟ್ಟಿದ್ದಾರೆ. ಎಷ್ಟು ಅಂತ ಕೇಳಿದರೆ ಕೇಳಲಿಲ್ಲ. So thank you so much ತಂದು ಕೊಟ್ಟಿರೋದಕ್ಕೆ. ನಂಗೆ ಸಿಕ್ಕಾಪಟ್ಟೆ ಇಷ್ಟ ಬಾಳೆಹಣ್ಣು ಅಂದರೆ. ತಂದು ಇಟ್ಟರೆ, ಒಂದು ಗೋಣೆ ಇಟ್ಟರೆ ಡೈಲಿ ನೈಟ್ ತಿನ್ಕೋಬೋದಲ್ಲ ಅಂತೇಳಿ ಊಟ ಮಾಡಿದ ನಂತರ. ಸೊ ಈ Vlog ಎಂಡ್ ಮಾಡ್ತೇನೆ ಗೈಸ್. ಈ Vlog ಇಷ್ಟ ಆದರೆ like, share, comment and subscribe ಮಾಡೋದು ಮರಿಬೇಡಿ. ಆದಷ್ಟು ನೆಕ್ಸ್ಟ್ ವ್ಲಾಗಲ್ಲಿ ಆದಷ್ಟು ಬೇಗ ಬರ್ತೀನಿ. ಸೊ thanks ಎಲ್ರಿಗೂ, ಬರ್ಡೇಗೆ ವಿಶ್ ಮಾಡಿರೋರಿಗೆ ಎಲ್ರಿಗೂ thank you so much. ಒಳ್ಳೊಳ್ಳೆ ಕಮೆಂಟ್ಸ್ ಹಾಕಿದ್ದೀರಾ, thank you so much. See you in the next vlog guys. Bye, take care.